ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಚಾನಲ್ವನ್ನು ತಿಳಿಸಿ, ಕಮೆಂಟ್ ಮಾಡಿ, ಮತ್ತು ಪ್ರತಿಯೊಬ್ಬರಿಗೆ ನಮ್ಮ ಚಾನಲ್ನ ಶೇರ್ ಮಾಡಿ ಅಂತ ತಿಳಿಸುತ್ತಾ, ಮಾತೆ ಶ್ರೀ ಕಾಳಿಕೆ ದೇವಿ ಸುಕ್ಷೇತ್ರ ಚೇಗುಂಟ ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಂತ ತಿಳಿಸುತ್ತಾ, ಮಾಡುವ ಕಾರಣವೇನಪ್ಪಾ ಅಂದ್ರೆ ಶತ್ರು ವಶೀಕರಣದ ಒಂದು ಗಿಡವನ್ನು ತೋರಿಸ್ತಾ ಇದ್ದೀನಿ. ಆ ಗಿಡ ಏನೇನು ಕೆಲಸ ಮಾಡ್ತದಪ್ಪ ಅಂದ್ರೆ, ಆ ಗಿಡದ ಹೆಸರು ರಾಮಬಾಣ. ರಾಮಬಾಣದ ಒಂದು ಗಿಡವನ್ನು ತೋರಿಸ್ತಾ ಇದ್ದೀನಿ ನಾನು. ನಿಮ್ಮೆಲ್ಲ ಪ್ರೇಕ್ಷಕರಿಗೆ ಒಂದು ರಾಮಬಾಣದ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಅದು ಯಾವ ತರಪ್ಪ ಅಂತಂದ್ರೆ ಬನ್ನಿ ತೋರಿಸ್ತೀನಿ ರಾಮಬಾಣ. ಇದು ರಾಮಬಾಣ. ಇದಕ್ಕೆ ರಾಮಬಾಣ ಅಂತ ಕರೀತಾರೆ. ಇದೇ ನೋಡ್ರಿ ರಾಮಬಾಣ. ರಾಮಬಾಣ. ಈ ರಾಮಬಾಣ ಏನ್ ಮಾಡ್ತದಪ್ಪ ನೋಡ್ತೀನಿ ಬನ್ನಿ, ಯಾವ ಥರ ಇದೆ ರಾಮಬಾಣ. ಇವೆಲ್ಲ ಒಂದು ಕಾಡಿಗೆ ಹೋಗ್ಬಿಟ್ಟು ರಾಮಬಾಣ ಗಿಡಗಳನ್ನ ತಕೊಂಡ್ ಬಂದ್ಬಿಟ್ಟಿವಿ. ತಕೊಂಡ್ ಬಂದ್ಬಿಟ್ಟು ಶತ್ರು ಸ್ತಂಭನ ಮಾಡ್ತದೆ ಇದು ರಾಮಬಾಣ. ನೋಡಿ ಇದು ಹೇಗಿದೆ ರಾಮಬಾಣ. ಒಂದು ಬೆಟ್ಟಕ್ಕೆ ಹೋಗಿ ತರುವಂತ ಒಂದು ಕೆಲಸ ಆಯಿತು. ಈ ರಾಮಬಾಣ ಶತ್ರು ವಶೀಕರಣಕ್ಕೆ ಏಳು ಮಾಡಿಸಿದ್ದು. ಈ ಥರ ಗಿಡಮೂಲಿಕೆಗಳು ನಮ್ಮ ಹತ್ರ ಇದ್ರೆ ಮಾತ್ರ ಕೆಲಸ ಮಾಡೋಕ್ಕಾಗುತ್ತದೆ, ಇಲ್ಲಾಂದ್ರೆ ಇಲ್ಲ. ನೋಡ್ರಲ್ಲ, ತೆಗೆದುಕೊಂಡು ನಿಂತ ತಾಯ್ತದೊಳಗಡೆ ರಾಮಬಾಣ ಹಾಕಿಬಿಟ್ರೆ ಸಾಕು, ಪ್ರತಿಯೊಂದು ಶತ್ರು ಸ್ತಂಭನ ಮಾಡ್ತದ, ಅವ್ರು ನಮ್ಮ ತಂಟೆಗೆ ಬಲ್ಲಾರ್ದಂಗೆ ಮಾಡ್ತದ. ಈ ರಾಮಬಾಣನ ಹಾಕ್ಬೇಕಾಗ್ತದ. ಈ ಗಿಡ ಸಮೂಲನ ತಾಯ್ತದ ತುಂಬಿಸಿ ಅಂದ್ಬಿಟ್ರೆ ಸಾಕು, ಶತ್ರು ಸ್ತಂಭನ ಆಗ್ತದ, ಅವ್ರ ತಂಟೆಗೆ ಬಲ್ಲಾರ್ದಂಗೆ ಒಂದು ಕೆಲಸ ಮಾಡ್ತದ. ಅಂದ್ರೆ ಹೇಗಪ್ಪ ಅಂತಂದ್ರೆ, ವೈರಿಗಳು ನಮ್ಮನ್ನ ಕಲೆ ಬಿದ್ದು ನಮಗೆ ಯಾವುದೇ ತರ ಒಂದು ಟಾರ್ಚರ್ ಕೊಡ್ತಾ ಇದ್ದಾರ, ಪ್ರತಿಯೊಂದ್ ತಲಿ ನಮ್ಮ ಕೆಲಸಗಳನ್ನು ತಡೆಗಟ್ತಾ ಇದ್ದಾರ, ಅವ್ರು ಬಂದು ನಮ್ಮ ಕೆಲಸ ಹಾಳು ಮಾಡ್ತಾ ಇದ್ರಪ್ಪ ಅಂದ್ರೆ, ಈ ರಾಮಬಾಣ ತಾಯ್ತದೊಳಗೆ ಹಾಕ್ಕೊಂಡ್ಬಿಟ್ರೆ ಸಾಕು, ಅವ್ರು ನಿನ್ನ ನೋಡಿದ್ರೆ ಗದಗ ನಡಕ್ ಶುರು ಮಾಡ್ತದ, ಅವ್ನ ತಂಟೆಗೆ ಒಲ್ಲೆ ಅನಿಸ್ತದ, ಅವ್ರನ್ನ ಸ್ತಂಭನ ಮಾಡ್ತದ. ಸ್ತಂಭನ ಅಂದ್ರೆ ಏನಪ್ಪಾ ಅಂತಂದ್ರೆ, ಅವ್ರು ನಮ್ ತಂಟೆಗೆ ಬರಬಾರ್ದು, ಆ ತರ ಅವ್ರು ಒಲ್ಲೆ ಅಂತಾರ. ಅವನ್ ತಂಟೆನೇ ಬೇಡಪ್ಪ ಅನ್ಕೇಶ್ ದೂರ ಹೋಗ್ತಾರ, ಅದಕ್ಕೆ ಸ್ತಂಭನ ಅಂತದ, ಅವ್ರನ್ನ ನಿಂದ್ರಿಸಂತ ಒಂದ್ ಕೆಲಸ ಮಾಡ್ತದ. ಮತ್ತೆ ಮಕ್ಕಳು ಮಾತ್ ಕೇಳಾರ್ದ ಎದುರೆದ್ರ ತಂದೆ ತಾಯಿಗೆ ಆಡ್ತಾರಪ್ಪ ಅಂದ್ರೆ ಇದು ತಾಯ್ತದ ಹಾಕ್ಕೊಂಡ್ಬಿಟ್ಟು ತಂದೆ ತಾಯಿ ತಾಯ್ತ ಕಟ್ಕೊಂಡ್ಬಿಟ್ರೆ ರಾಮ ಬಾಣನ ಹಾಕ್ಕೊಂಡ್ಬಿಟ್ಟು ಈ ರಾಮ ಬಾಣ ಏನೈತಾರೆ ಇದನ್ನ ತಾಯ್ತದ ಹಾಕ್ಕೊಂಡ್ಬಿಟ್ಟು ತಾಯ್ತ ಕಟ್ಕೊಂಡ್ಬಿಟ್ರೆ ಸಾಕು, ಮಕ್ಳಿಗೆ ಸ್ತಂಭನ ಮಾಡ್ತದ. ಮಕ್ಕಳು ಯಾವುದೇ ತರ ತಂದೆ ತಾಯಿಗೆ ಎದುರಾಡಲ್ಲ. ಮತ್ತೆ ವೈರಿಗಳು ಇರ್ತಾರ, ರಾಕ್ಷಸರು ಇರ್ತಾರ, ಅವ್ರಿಗೆಲ್ಲ ಈ ತಾಯ್ತದ ಹಾಕ್ಕೊಂಡ್ಬಿಟ್ರೆ ಸಾಕು, ಅವ್ರು ನಮ್ ತಂಟೆಕ್ ಬರ್ಲಾರ್ದಂಗ ಆತಾರ, ಅವ್ರು ನಮ್ ಜೊತೆ ಏನ್ ಮಾತಾಡಾರ್ದಂಗ ಆತಾರ, ಅವರು ನಮ್ಮನ್ನ ಬಿಟ್ಟು ದೂರ ಇರಂತ ಒಂದು ಪ್ರಯತ್ನ ಮಾಡ್ತಾರೆ. ಇದಕ್ಕೆ ಶತ್ರು ವಶೀಕರಣ, ಶತ್ರು ಸ್ತಂಭನ ಅಂತ ಹೇಳಕ್ಕಾಗ್ತದ. ಶತ್ರು ಸ್ತಂಭನಕ್ಕೆ ಈ ರಾಮಬಾಣ ಮಾತ್ರ ಕಂಪಲ್ಸರಿ ಬೇಕಾಗ್ತದ. ರಾಮಬಾಣ ಇಲ್ಲಾಂದ್ರೆ ಕೆಲಸ ಆಗೋದಿಲ್ಲ. ಈ ರಾಮಬಾಣ ತರಬೇಕಂದ್ರೆ ಎಷ್ಟೋ ಹರಿಸಾಹಸ ಬಿಟ್ಟು ತಂದಿದ್ದೀವಿ ನಾವು. ಈ ತರ ಇವೆಲ್ಲ ಕಡ್ಡಿಗಳು ಬರ್ತಾವ, ಮುಂದೆ ಎಲೆ ಬರ್ತದ, ಹಿಂದೆ ಕಡ್ಡಿ ಬರ್ತದ ಈ ರಾಮನ ಬಾಣಕ್ಕ. ಈ ಬಾಣಗಳನ್ನ ಏನ್ ಮಾಡ್ಬೇಕು, ಈ ಎಲೆನ ಹಾಕ್ಬೋದು, ಈ ಇದೇನೈತೆ ಇದು ಒಂದು ಕಡ್ಡಿನ ಹಾಕ್ಬೋದು. ರಾಮ ಬಾಣದ್ದು ಹಾಕ್ಬಿಟ್ಟು ಈ ತಾಯ್ತದೊಳಗೆ ಹಾಕೊಂಡ್ಬಿಟ್ಟು ಕಟ್ಕೊಂಡ್ಬಿಟ್ರೆ ವೈರಿ ಸ್ತಂಭನ ಮಾಡ್ತದ, ವೈರಿ ನಮ್ ತಂಟೆಕ್ ಬರ್ಲಾರ್ದಂಗ್ ಮಾಡ್ತದ, ಅವ್ನ ಬಾಯಿ ಬಂದ್ ಮಾಡ್ತದ. ಪ್ರತಿ ಒಂದನು ವೈರಿನ ಅಲ್ಲಿ ನಿಂದ್ರಸಂತ ಒಂದು ಕೆಲಸ ಮಾಡ್ತದ ಈ ರಾಮಬಾಣ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ರಾಮ ಬಾಣದ ಒಂದು ಗಿಡದ ಬಗ್ಗೆ ಎಷ್ಟು ನಾವು ಗುಣಗಾನ ಮಾಡಿದ್ರು ತಪ್ಪಾಗಲಾರದು. ರಾಮ ಬಾಣ ಸಿಗಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕು. ಒಂದು ಬೆಟ್ಟ ಗುಡ್ಡಗಳಲ್ಲಿ ಓಡಾಡಿ ಅದನ್ನ ತಿಪ್ಪಲು ಬಿಟ್ಟು ತಂದು ಈ ಗಿಡನ ಹಿಡ್ಕೊಂಡ್ಬಿಟ್ಟು ಒಳ್ಳೆ ನಕ್ಷತ್ರ ನೋಡಿ ಅದಕ್ಕೆ ಉಪದೇಶ ಕೊಟ್ಟು ಅದಕ್ಕ ಒಂದು ಮಂತ್ರೋಪದೇಶ ಮಾಡಿ ತರ್ಬೇಕಾಗ್ತದ ರಾಮಬಾಣ. ಈ ರಾಮಬಾಣ ಇಲ್ಲಪ್ಪ ಅಂತಂದ್ರೆ ಶತ್ರು ಸ್ತಂಭನ ಮಾಡಕ್ಕಾಗೋದಿಲ್ಲ. ಶತ್ರು ಸ್ತಂಭನಕ್ಕೆ ಒಂದೇ ಅಲ್ಲ ಇದು ರಾಮಬಾಣ, ಪ್ರತಿ ಒಂದು ಕೆಲ್ಸಕ್ಕೂ ಹಾಕ್ಬೋದು. ಈ ಪ್ರತಿ ಒಂದು ದಣು ದಾಪ್ತಿ ಇರ್ಬೋದು, ಒಂದು ಗಂಡ ಹೆಂಡತಿ ವಶೀಕರಣ ಇರ್ಬೋದು, ಒಂದು ಪ್ರತಿಯಾದ ಒಂದು ಬೇರೆ ಕೆಲಸ ಆಗಿರ್ಬೋದು, ಪ್ರತಿ ಒಂದು ಕೆಲಸಕ್ಕೂ ಇದೇನೈತಲ್ಲ ಈ ಎಲೆಯ ಒಂದು ಈ ಬಾಣದ್ದು ಒಂದು ತುಂಡೈತಲ್ಲ, ಈ ತುಂಡು ಹಾಕ್ಬಿಟ್ರೆ ಸಾಕು, ಪ್ರತಿ ಒಂದು ಕೆಲಸಕ್ಕೂ ತಾಯ್ತದಾಗ ರಾಮಬಾಣದಂತೆ ಕೆಲಸ ಮಾಡ್ತದೆ. ರಾಮಬಾಣ ಅಂದ್ರೆ ಏನು? ಪ್ರತಿ ಒಂದು ಕೆಲಸ ಮಾಡೋದಕ್ಕೆ ರಾಮಬಾಣ ಅಂತಾರೆ. ಇಂಥ ರಾಮಬಾಣನ ಹಾಕ್ಯಬೇಕು, ತಾಯ್ತದ ಹಾಕ್ಯಂಡ್ರೆ ಮಾತ್ರ ಕೆಲಸ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ರಾಮಬಾಣನ ಇಲ್ಲದೆ ಏನು ಮಾಡಕ್ಕಾಗಲ್ಲ. ರಾಮಬಾಣ ಪ್ರತಿ ಒಂದು ತಾಯ್ತದೊಳಗೆ ಹಾಕ್ಬೇಕಂತ ನಾ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ರಾಮಬಾಣದ ಬಗ್ಗೆ ನಾವು ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ ಆ ಜಗನ್ಮಾತೆ ದೇವಿಗೆ ನಮಸ್ಕರಿಸುತ್ತಾ, ಅದಲ್ಲದೆ ನಿಮ್ಗೆ ಏನಾದ್ರೂ ನಮ್ಮಲ್ಲಿ ತಾಯ್ತ ಬೇಕಿತ್ತಪ್ಪ ಅಂದ್ರೆ ನಮಗೆ ಆರ್ಡರ್ ಮಾಡಿ ನಾವು ಕೊರಿಯರ್ ಮುಖಾಂತರ ನಿಮಗೆ ತಲುಪಿಸುವಂತ ಒಂದು ಕೆಲಸ ಮಾಡ್ತೀವಿ. ನಿಮ್ಮ ಅಡ್ರೆಸ್ ಹಾಕ್ಬಿಟ್ರೆ ಸಾಕು, ನಿಮಗೆ ಪ್ರತಿಯೊಂದು ಏನ್ ತಾಯ್ತ ಬೇಕೋ ಅದನ್ನ ನಾವು ಕೊರಿಯರ್ ಮುಖಾಂತರ ನಿಮಗೆ ಕಳಿಸುವಂತ ಒಂದು ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಮತ್ತೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಂತ ತಿಳಿಸುತ್ತಾ ಜೈ ಕಾಳಿಕಮ್ಮ.